ನಮಸ್ಕಾರ ಸ್ನೇಹಿತರೆ, ಶರೀನಾ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ಚಳಿಗಾಲ ಶುರುವಾದ ಕೂಡಲೇ ಹೆಚ್ಚು ಕಾಡುವಂತಹ ಸಮಸ್ಯೆ ಯಾವುದು ಗೊತ್ತಾ? ಶೀತ, ಕೆಮ್ಮು, ಗಂಟಲು ನೋವು ಮತ್ತು ಮೂಗು ಹರಿಯುವಂಥದ್ದು. ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರನ್ನೂ ಕಾಡುವ ಈ ಸಮಸ್ಯೆಗಳಿಗೆ ಔಷಧಿ ಮಾತ್ರವಲ್ಲದೆ ನಮ್ಮ ಮನೆಯಲ್ಲೇ ಇರುವಂತಹ ಸರಳ ಮನೆಮದ್ದುಗಳು ಕೂಡ ತುಂಬಾ ಉಪಯೋಗವಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ಯಾಕೆ ಶೀತ ಕೆಮ್ಮು ಬರುತ್ತದೆ, ಯಾವ ಮನೆಮದ್ದುಗಳು ಪರಿಣಾಮಕಾರಿಯಾಗಿವೆ, ಯಾವಾಗ ಜಾಗ್ರತೆ ಅಗತ್ಯ ಎಲ್ಲವನ್ನು ಸರಳವಾಗಿ ತಿಳಿಯೋಣ. ಮೊದಲಿಗೆ ಚಳಿಗಾಲದಲ್ಲಿ ಶೀತ ಕೆಮ್ಮು ಯಾಕೆ ಬರುತ್ತದೆ? ಚಳಿಗಾಲದಲ್ಲಿ ತಾಪಮಾನ ಕಡಿಮೆ ಇರುತ್ತದೆ, ಇದರಿಂದ ಗಾಳಿಯು ಒಣಗಿರುತ್ತದೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಡಿಮೆಯಾಗುತ್ತದೆ. ಇದರಿಂದಾಗಿ ವೈರಸ್ ಸುಲಭವಾಗಿ ಹರಡುತ್ತದೆ, ಗಂಟಲು ಒಣಗುತ್ತದೆ, ಮೂಗು ಮತ್ತು ಶ್ವಾಸಕೋಶಕ್ಕೆ ಸೋಂಕು ಬರುತ್ತದೆ. ಅದಕ್ಕಾಗಿ ಈ ಕಾಲದಲ್ಲಿ ದೇಹದ ಆರೈಕೆ ಬಹಳನೇ ಮುಖ್ಯವಾಗಿದೆ. ಇದಕ್ಕೆ ಮಾಡಬಹುದಾದಂತಹ ಮನೆ ಮದ್ದುಗಳು ಯಾವುದೆಲ್ಲ? ಮೊದಲಿಗೆ ತುಪ್ಪ ಹಾಕಿದಂತಹ ಹಾಲು. ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ಬಿಸಿ ಹಾಲಿಗೆ ಅರ್ಧ ಚಮಚ ತುಪ್ಪವನ್ನು ಸೇರಿಸಿ ಕುಡಿಯಿರಿ. ಇದರಿಂದ ಗಂಟಲು ಒಣಗುವಿಕೆ ಕಡಿಮೆಯಾಗುತ್ತದೆ, ಕೆಮ್ಮು ತಗ್ಗುತ್ತದೆ ಮತ್ತು ನಿದ್ರೆ ಚೆನ್ನಾಗಿ ಬರುತ್ತದೆ. ಎರಡನೆಯ ಮನೆಮದ್ದು ಅಡುಗೆ ಶುಂಠಿ ಕಷಾಯ. ಶುಂಠಿಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಳ್ಳಿ. ತುಳಸಿ ಎಳೆ ಎರಡರಿಂದ ಮೂರು ಒಳ್ಳೆಮೆಣಸು ನೀರಿಗೆ ಹಾಕಿ ಕುದಿಸಿ ಕುಡಿಯಿರಿ. ಇದರಿಂದಾಗಿ ಶೀತವು ಕಡಿಮೆಯಾಗುತ್ತದೆ, ಗಂಟಲು ನೋವು ನಿವಾರಣೆಯಾಗುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಮೂರನೆಯ ಮನೆಮದ್ದು ಜೇನುತುಪ್ಪ. ಒಂದು ಚಮಚ ಶುದ್ಧ ಜೇನುತುಪ್ಪವನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಮಲಗುವ ಮುನ್ನ ಸೇವಿಸಿ. ಕೆಮ್ಮಿಗೆ ತುಂಬಾ ಸುರಕ್ಷಿತವಾಗಿದೆ ಹಾಗೂ ಒಂದು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ತುಂಬಾ ಉಪಯೋಗವಾಗಿದೆ. ನಾಲ್ಕನೆಯದು ಉಪ್ಪು ನೀರಿನಿಂದ ಗಾರ್ಗಲ್ ಮಾಡುವಂತಹದ್ದು. ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ದಿನಕ್ಕೆ ಎರಡು ಬಾರಿ ಗಾರ್ಗಲ್ ಮಾಡಿ. ಗಂಟಲು ನೋವು ಇದರಿಂದ ಕಡಿಮೆಯಾಗುತ್ತದೆ ಹಾಗೂ ದೇಹದಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳು ಕೂಡ ನಾಶವಾಗುತ್ತದೆ. ಐದನೆಯದು ಆವಿ ಸೇವನೆ. ಬಿಸಿ ನೀರಿಗೆ ಯುಕಲಿಪ್ಟಸ್ ಎಣ್ಣೆ ಎರಡು ಹನಿ ಇದ್ದರೆ ಹಾಕಿ ಆವಿ ತೆಗೆದುಕೊಳ್ಳಿ. ಇದರಿಂದಾಗಿ ಮೂಗು ತೆರೆಯುತ್ತದೆ, ಉಸಿರಾಟವು ಸುಲಭವಾಗಿ ಆಗುತ್ತದೆ ಹಾಗೂ ಶೀತವು ಕೂಡ ತಗ್ಗುತ್ತದೆ.
ಮೆಣಸು ಹಾಗೂ ಜೇನು. ಅರ್ಧ ಚಮಚ ಒಳ್ಳೆ ಮೆಣಸನ್ನು ಪುಡಿ ಮಾಡಿ ಒಂದು ಚಮಚ ಜೇನುತುಪ್ಪ ಕಲಸಿ ಅದನ್ನು ಸೇವಿಸಿ. ಇದರಿಂದ ಕೆಮ್ಮಿಗೆ ತುಂಬಾ ಪರಿಣಾಮಕಾರಿಯಾಗುತ್ತದೆ. ಅಲ್ಲದೆ ಗಂಟಲು ಕೂಡ ಕ್ಲೀನ್ ಆಗುತ್ತದೆ. ಬೆಚ್ಚಗಿನ ಆಹಾರ. ಚಳಿಗಾಲದಲ್ಲಿ ತಣ್ಣನೆಯ ಪಾನೀಯ, ಐಸ್ ಕ್ರೀಮ್, ಫ್ರಿಜ್ ಆಹಾರವನ್ನು ಆದಷ್ಟು ತಪ್ಪಿಸಿ. ಬದಲಾಗಿ ಸೂಪ್, ಬಿಸಿ ಅನ್ನ, ರಾಗಿ, ಜೋಳ ತಿನ್ನುವುದು ತುಂಬಾ ಉತ್ತಮವಾಗಿದೆ. ಮುಖ್ಯವಾದಂತಹ ಜಾಗ್ರತೆ, ಚಳಿಗಾಲದಲ್ಲಿ ಚಳಿ ಗಾಳಿಗೆ ನೇರವಾಗಿ ಹೋಗಬಾರದು. ಕುತ್ತಿಗೆ ಹಾಗೂ ಕಿವಿಯನ್ನು ಆದಷ್ಟು ಮುಚ್ಚಿಕೊಳ್ಳುವಂತೆ ಹೋಗಬೇಕು. ಚಳಿಗಾಲದಲ್ಲಿ ಹಾಗೆಯೇ ಹೊರಗೆ ಹೋಗುವುದು ನಿಮ್ಮ ದೇಹಕ್ಕೆ ತುಂಬಾ ಪರಿಣಾಮವನ್ನು ಬೀರಬಹುದು. ಚಳಿಗಾಲದಲ್ಲಿ ಸಾಕಷ್ಟು ನೀರು ಕುಡಿಯಿರಿ. ಮಕ್ಕಳಿಗೆ ತಣ್ಣನೆಯ ಆಹಾರವನ್ನು ಕಡಿಮೆ ಮಾಡಿರಿ. ಸ್ನೇಹಿತರೆ, ಚಳಿಗಾಲದಲ್ಲಿ ಶೀತ ಕೆಮ್ಮು ಸಾಮಾನ್ಯವಾದರೂ ನಮ್ಮ ಜಾಗೃತೆ ಮತ್ತು ಸರಿಯಾದ ಮನೆ ಮದ್ದುಗಳಿಂದ ಈ ಸಮಸ್ಯೆಗಳನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಈ ಮಾಹಿತಿಯು ನಿಮಗೆ ಉಪಯೋಗವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನೆಲ್ ಶರೀನಾ ಟಾಕ್ಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ. ಇದರ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಿಮ್ಮ ಪ್ರತಿಯೊಂದು ಗೆಳೆಯರೊಂದಿಗೆ ಈ ಲಿಂಕನ್ನು ಹಂಚಿಕೊಳ್ಳಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನನ್ನ ಚಾನೆಲನ್ನು ನೋಡುತ್ತಲಿರಿ. ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.